ಒಂದು ರಾಜಕೀಯ ಪಕ್ಷ, ಸ್ವಾತಂತ್ರ್ಯ ಹೋರಾಟದ ಹೆಸರಿನಲ್ಲಿ ಜನಿಸಿದ ಒಂದು ಪತ್ರಿಕೆ ಮತ್ತು ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಸಾರ್ವಜನಿಕ ಆಸ್ತಿ ಒಂದೇ ಕುಟುಂಬದ ಪಾಲಾದ ಕತೆ ಇದು. ಎಂದು ನಾವು ಹೇಳ್ತಾ ಇರೋದು ನ್ಯಾಷನಲ್ ಹೆರಾಲ್ಡ್ ಹಗರಣದ ಬಗ್ಗೆ. ಇದು ಕೇವಲ ರಾಜಕೀಯ ಆರೋಪವಲ್ಲ, ಬದಲಿಗೆ ದಾಖಲೆಗಳು ಹೇಳುತ್ತಿರುವ ಸತ್ಯ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಮೂವತ್ತರಂದು ದೆಹಲಿ ಪೊಲೀಸರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ವಿರುದ್ಧ ದಾಖಲಿಸಿರುವ ಹೊಸ ಎಫ್ಐಆರ್ ಕಾಂಗ್ರೆಸ್ ಪಕ್ಷದ ಉನ್ನತ ನಾಯಕತ್ವ ಹೇಗೆ ವ್ಯವಸ್ಥಿತವಾಗಿ ಕ್ರಿಮಿನಲ್ ಪಿತೂರಿ ನಡೆಸಿತು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಈ ಕತೆ ಶುರುವಾಗಿದ್ದು ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ. ಸ್ವಾತಂತ್ರ್ಯ ಹೋರಾಟಗಾರರು ಅಸೋಸಿಯೇಟೆಡ್ ಜರ್ನಲ್ಸ್ ಲಿಮಿಟೆಡ್ ಅಂದ್ರೆ ಎಜೆಎಲ್ ಅನ್ನೋ ಕಂಪನಿಯನ್ನ ಸ್ಥಾಪಿಸಿದ್ರು. ಆಗಿನ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ದೆಹಲಿ, ಮುಂಬೈ, ಲಕ್ನೋದಲ್ಲಿ ನೂರಾರು ಕೋಟಿ ಬೆಲೆ ಬಾಳುವ ಜಮೀನುಗಳನ್ನ ಪತ್ರಿಕೆ ನಡೆಸಲು ನೀಡಿತು. ಆದ್ರೆ ಎರಡ್ ಸಾವಿರದ ಎಂಟರಲ್ಲಿ ಪತ್ರಿಕೆ ನಿಂತು ಹೋಯಿತು. ಎರಡ್ ಸಾವಿರದ ಹತ್ತರಲ್ಲಿ ಒಂದು ಹೊಸ ನಾಟಕ ಶುರುವಾಯಿತು. ರಾಹುಲ್ ಮತ್ತು ಸೋನಿಯಾ ಗಾಂಧಿ ಎಪ್ಪತ್ತಾರು ಪರ್ಸೆಂಟ್ ಶೇರ್ಗಳನ್ನು ಹೊಂದಿರುವ ಯಂಗ್ ಇಂಡಿಯಾ ಎಂಬ ಖಾಸಗಿ ಕಂಪನಿ ಹುಟ್ಟಿಕೊಂಡಿತು. ಕಾಂಗ್ರೆಸ್ ಸಾರ್ವಜನಿಕರ ದೇಣಿಗೆಯಿಂದ ಕೂಡಿದ್ದ ತನ್ನ ಖಜಾನೆಯಿಂದ ಎಜೆಎಲ್ಗೆ ನೀಡಿದ್ದ ತೊಂಬತ್ತು ಕೋಟಿ ರೂಪಾಯಿ ಸಾಲವನ್ನ ಕೇವಲ ಐವತ್ತು ಲಕ್ಷ ರೂಪಾಯಿಗಳಿಗೆ ಯಂಗ್ ಇಂಡಿಯಾಗೆ ವರ್ಗಾಯಿಸಿತು. ಇಲ್ಲಿ ಯೋಚನೆ ಮಾಡಿ, ತೊಂಬತ್ತು ಕೋಟಿ ಸಾಲದ ಹಕ್ಕನ್ನ ಯಾರಾದ್ರೂ ಕೇವಲ ಐವತ್ತು ಲಕ್ಷ ರೂಪಾಯಿಗೆ ಬಿಟ್ಟು ಕೊಡ್ತಾರಾ? ಅದು ಕೂಡ ತನ್ನದೇ ನಾಯಕರು ನಡೆಸುವ ಕಂಪನಿಗೆ ಅನ್ನೋದು ಅಚ್ಚರಿಯ ಸಂಗತಿ. ಕೇವಲ ಒಂದೇ ಒಂದು ಸಹಿಯಿಂದ ಐದು ಸಾವಿರ ಕೋಟಿ ರೂಪಾಯಿಗಳಷ್ಟು ಆಸ್ತಿ ನಕಲಿ ಗಾಂಧಿ ಕುಟುಂಬದ ಒಡೆತನದ ಕಂಪನಿಯ ಪಾಲಾಯಿತು. ಇಲ್ಲಿ ಇನ್ನೂ ಒಂದು ಆಘಾತಕಾರಿ ವಿಷಯ ಏನಂದ್ರೆ, ಯಂಗ್ ಇಂಡಿಯಾ ನೀಡಿದ ಆ ಐವತ್ತು ಲಕ್ಷ ರೂಪಾಯಿ ಎಲ್ಲಿಂದ ಬಂತು? ಜಾರಿ ನಿರ್ದೇಶನಾಲಯದ ತನಿಖೆಯ ಪ್ರಕಾರ ಈ ಹಣ ಬಂದಿದ್ದು ಡೊಟೆಕ್ಸ್ ಮರ್ಚಂಡೈಸ್ ಎಂಬ ಕಲ್ಕತ್ತಾ ಮೂಲದ ಶೆಲ್ ಕಂಪನಿಯಿಂದ. ಇದು ಅಕ್ರಮ ಹಣ ವರ್ಗಾವಣೆಗೆ ಸ್ಪಷ್ಟ ನಿದರ್ಶನ ಅಂತ ತನಿಖಾ ವರದಿಗಳು ಬಹಿರಂಗಪಡಿಸಿವೆ. ಅಂದ್ರೆ ಒಂದು ಕಡೆ ಹವಾಲ ಮೂಲಕ ಹಣ ತರೋದು, ಇನ್ನೊಂದು ಕಡೆ ಪಕ್ಷದ ನಿಧಿಯನ್ನ ದುರ್ಬಳಕೆ ಮಾಡಿಕೊಳ್ಳೋದು, ಇದೇ ಭ್ರಷ್ಟಾಚಾರದ ಪರಾಕಾಷ್ಠೆ. ಪತ್ರಿಕೆ ನಡೆಸಲು ಸರ್ಕಾರ ಕೊಟ್ಟ ಜಾಗದಲ್ಲಿ ಇಂದು ಪತ್ರಿಕೆ ಇಲ್ಲ. ಬದಲಿಗೆ ಅಲ್ಲಿ ಪಾಸ್ಪೋರ್ಟ್ ಕಚೇರಿ ಮತ್ತು ಟಾಟಾ ಕನ್ಸಲ್ಟೆನ್ಸಿ ಅಂತಹ ಕಂಪನಿಗಳು ನಡೀತಾ ಇವೆ. ಈ ಕಟ್ಟಡಗಳಿಂದ ಬರುವ ಕೋಟ್ಯಂತರ ರೂಪಾಯಿ ಬಾಡಿಗೆ ಎಲ್ಲಿಗೆ ಹೋಗ್ತಾ ಇದೆ? ಅದು ನೇರವಾಗಿ ಯಂಗ್ ಇಂಡಿಯಾ ಕಂಪನಿಗೆ ಸೇರ್ತಾ ಇದೆ. ಇಡಿ ವರದಿಯಂತೆ ಸುಮಾರು ನೂರ ನಲವತ್ತೆರಡು ಕೋಟಿ ರೂಪಾಯಿಗಳಷ್ಟು ಬಾಡಿಗೆ ಆದಾಯವನ್ನ ಅಪರಾಧದ ಮೂಲದಿಂದ ಬಂದ ಹಣ ಅಂತ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಸಾರ್ವಜನಿಕ ಸೇವೆಗಾಗಿ ಮೀಸಲಾಗಿದ್ದ ಜಾಗ ಇಂದು ನಕಲಿ ಗಾಂಧಿ ಕುಟುಂಬದಿಂದ ರಿಯಲ್ ಎಸ್ಟೇಟ್ ಆಸ್ತಿಯಾಗಿದೆ. ಇದನ್ನ ರಾಜಕೀಯ ದ್ವೇಷ ಅಂತ ಕಾಂಗ್ರೆಸ್ ಹೇಳಬಹುದು. ಆದರೆ ದೆಹಲಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಈ ವಿಚಾರಣೆಯನ್ನ ರದ್ದುಗೊಳಿಸಲು ನಿರಾಕರಿಸಿವೆ. ಹೈಕೋರ್ಟ್ ನ್ಯಾಯಮೂರ್ತಿಗಳು ತಮ್ಮ ಆದೇಶದಲ್ಲಿ ಸ್ಪಷ್ಟವಾಗಿ ಕ್ರಿಮಿನಲ್ ಇಂಟೆಂಟ್ ಅಥವಾ ಅಪರಾಧದ ಉದ್ದೇಶ ಎದ್ದು ಕಾಣ್ತಾ ಇದೆ ಅಂತ ಹೇಳಿದ್ದಾರೆ. ದಾಖಲಾಗಿರುವ ಹೊಸ ಎಫ್ಐಆರ್ನಲ್ಲಿ ಸೆಕ್ಷನ್ ನಾನೂರ ಇಪ್ಪತ್ತು ಮತ್ತು ನೂರ ಇಪ್ಪತ್ತು ಬಿ ಅಡಿಯಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯನ್ನ ಹೆಸರಿಸಲಾಗಿದೆ. ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗದ ಪ್ರತೀಕವಾಗಿದ್ದ ನ್ಯಾಷನಲ್ ಹೆರಾಲ್ಡ್ ಇಂದು ಭ್ರಷ್ಟಾಚಾರದ ಸ್ಮಾರಕವಾಗಿ ನಿಂತಿದೆ.
ದಾಖಲೆಗಳು ಸುಳ್ಳು ಹೇಳೋದಿಲ್ಲ, ಇದು ವ್ಯವಸ್ಥಿತ ಲೂಟಿ. ಕಾಂಗ್ರೆಸ್ ಎಂದರೆ ಭ್ರಷ್ಟಾಚಾರ, ಭ್ರಷ್ಟಾಚಾರ ಅಂದರೆ ಕಾಂಗ್ರೆಸ್. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು.